ಸಿಪಿಐ ಜಿಂದಾಬಾದ್. ರಾಮಪ್ಪ ಮಾಸ್ಟರ್ ಜಿಂದಾಬಾದ್.
ಮಂಜೇಶ್ವರದ ಮಾಜಿ ಶಾಸಕ ಕಾಮ್ರೇಡ್ ಎಂ.ರಾಮಪ್ಪ ಮಾಸ್ಟರ್ ರವರ ಅನುಸ್ಮರಣಾ ಸಮ್ಮೇಳನ. ಸಿಪಿಐ ಹಿರಿಯ ನೇತಾರ, ಮಂಜೇಶ್ವರದ ಅಭಿವೃದ್ಧಿಯ ಹರಿಕಾರ, ತುಳುನಾಡಿನ ಕಮ್ಯುನಿಸ್ಟ್ ಅಗ್ರಗಣ್ಯ ನೇತಾರ, ಮಂಜೇಶ್ವರದ ಮಾಜಿ ಶಾಸಕ ಕಾಮ್ರೇಡ್ ಎಂ.ರಾಮಪ್ಪ ಮಾಸ್ಟರ್ ರವರ ಅನುಸ್ಮರಣಾ ಸಮ್ಮೇಳನ ಮಂಜೇಶ್ವರ ಟಿವಿ ಥೋಮಸ್ ಸ್ಮಾರಕ ಮಂದಿರದಲ್ಲಿ ನಡೆಯಿತು. ಸಿಪಿಐ ಜಿಲ್ಲಾ ಸಮಿತಿ ಸದಸ್ಯರಾದ ರಾಮಕೃಷ್ಣ ಕಡಂಬಾರ್ ಅಧ್ಯಕ್ಷತೆ ವಹಿಸಿದರು. ಸಿಪಿಐ ರಾಜ್ಯ ಸಹ ಕಾರ್ಯದರ್ಶಿ, ಮಾಜಿ ಕಂದಾಯ ಸಚಿವ, ಹಾಲಿ ಶಾಸಕ ಇ ಚಂದ್ರಶೇಖರನ್ ಉದ್ಘಾಟಿಸಿದರು. ಬಿಕೆಎಂಯು ರಾಜ್ಯ ಕಾರ್ಯದರ್ಶಿ ಗೋವಿಂದನ್ ಪಳ್ಳಿಕಾಪಿಲ್ ಪ್ರಮುಖ ಭಾಷಣ ಮಾಡಿದರು. ರಾಮಪ್ಪ ಮಾಸ್ಟರ್ ರವರ ಮೊಮ್ಮಗಳು ಶ್ರೀಮತಿ ಸೀಮಾ, ಮಂಡಲ ಸಮಿತಿ ಸದಸ್ಯೆ ನಾರಾಯಣಿ ರಾಜನ್ ಮೊದಲಾದವರು ಉಪಸ್ಥಿತಿ ಇದ್ದರು. ಎಸ್ ರಾಮಚಂದ್ರ ಬಡಾಜೆ ಸ್ವಾಗತಿಸಿ ಶ್ರೀಧರ್ ಆರ್ಕೆ ವಂದಿಸಿದರು. ಬೆಳಗ್ಗೆ ಅವರ ಸ್ಮೃತಿ ಮಂಟಪದಲ್ಲಿ ಪುಷ್ಪಾರ್ಚನೆ ನಡೆಯಿತು. ಮುಸ್ತಫಾ ಕಡಂಬಾರ್ ಧ್ವಜಾರೋಹಣಗೈದರು. ಸಿಪಿಐ ಮಂಜೇಶ್ವರ ಮಂಡಲ ಸಹ ಕಾರ್ಯದರ್ಶಿ ಎಸ್ ರಾಮಚಂದ್ರ ಬಡಾಜೆ, ಲೋಕಲ್ ಕಾರ್ಯದರ್ಶಿ ಶ್ರೀಧರ್ ಆರ್ಕೆ, ಮಂಡಲ ಸಮಿತಿ ಸದಸ್ಯೆ ನಾರಾಯಣಿ ರಾಜನ್, ಎಐವೈಎಫ್ ಮಂಜೇಶ್ವರ ಮಂಡಲ ಕಾರ್ಯದರ್ಶಿ ದಯಾಕರ ಮಾಡ, ಲೋಕಲ್ ಸಮಿತಿ ಸದಸ್ಯರಾದ ರಮೇಶ್ ಉದ್ಯಾವರ, ನಾರಾಯಣ ಕಾಜೂರ್, ಧನುರಾಜ್ ಕೀರ್ತೇಶ್ವರ ಹಾಗೂ ಬ್ರಾಂಚ್ ಕಾರ್ಯದರ್ಶಿಗಳು ಮೊದಲಾದವರು ಉಪಸ್ಥಿತರಿದ್ದರು.
1970-ൽ സി അച്യുത മേനോൻ എന്ന് പറയുന്ന കേരളത്തിന്റെ മുഖ്യമന്ത്രിയുടെ കാലത്താണ് ഭൂപരിഷ്കരണ നിയമം നടന്നത്. ആ 1970 മുതൽ 80 വരെയാണ് സർ രാമപ്പ മാഷ് കേരള നിയമസഭയിൽ അംഗം. അപ്പോൾ ഭൂപരിഷ്കരണ നിയമവുമായി ബന്ധപ്പെട്ട് കേരളത്തിലെ ഗവൺമെന്റ് ചർച്ച ചെയ്തിട്ടുള്ള എല്ലാ വിഷയങ്ങളെക്കുറിച്ചും വളരെ ആഴത്തിൽ കാര്യങ്ങൾ മനസ്സിലാക്കാൻ, പഠിക്കാൻ, സർക്കാരിന്റെ ശ്രദ്ധയിൽ ഈ മേഖലയിലെ കൃഷിക്കാരുടെ പ്രശ്നം.